ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದ್ರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇವತ್ತು ರವಿವಾರ ಬೆಳಗ್ಗೆ ಟೈಮ್ ಒಂಬತ್ತಾಗಿ ಹೋಗೈತೆ ನೋಡ್ರಿ. ಇವತ್ತು ತನುನೇ ಹೋಗಿ ಕಾಯಿಪಲ್ಯ ತಂದ್ಲು. ಅಂದ್ರೆ ತನು ಮತ್ತು ಅವ್ರ ಪಪ್ಪ ಹೋಗಿ ಕಾಯಿಪಲ್ಯ ತಂದಾರ ನೋಡ್ರಿ. ಸ್ವಲ್ಪ ತಪ್ಪಲು ಪಲ್ಯ ಬೇಕಂತಂದಿದ್ದೆ, ಅಂದ್ರೆ ಮೆಂತಿ ಪಲ್ಯ ಮತ್ತು ಪಾಲಕ್. ಸ್ವಲ್ಪ ಈಗ ರೇಟ್ನು ಕಮ್ಮಿ ಐತಿ, ಫ್ರೆಶ್ ಆಗಿ ಸಿಗ್ತೈತೆ ಅಲ್ರಿ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡೋಣಂತೆ ಎಲ್ಲ ಪಲ್ಯಗಳು ತರಿಸಿದ್ದೆ, ಅದನ್ನ ಎತ್ತಿಡಬೇಕು. ಈಗ ತನು ಮಾರ್ಕೆಟ್ಗೆ ಹೋಗಿ ಬರೋ ತನಕ ನಾನು ಈ ಕಡೆ ಅಡುಗೆನೂ ರೆಡಿ ಮಾಡಿದ್ದೀನಿ ನೋಡಿರಿ. ಮಸಾಲ ಪುರಿ ಮತ್ತು ಫ್ಲವರ್ದು ಗ್ರೇವಿ ಥರ ಮಾಡಿದ್ದೀನಿ. ಭಾಳ ಮಸ್ತ್ ಬಂದಿತ್ತು ರೀ. ನಾನು ಫಸ್ಟ್ ಟೈಮ್ ಮಾಡಿದ್ದು. ಸಿಕ್ಕಾಪಟ್ಟೆ ಅಂದ್ರೆ ಅಷ್ಟು ಟೇಸ್ಟ್ ಆಗಿತ್ತಂದ್ರೆ ನೆಕ್ಸ್ಟ್ ಟೈಮ್ ಮಾಡಿದಾಗ ಆ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಯಾಕಂದ್ರೆ ಇವತ್ತು ತನು ಮೊಬೈಲ್ ಒಯ್ದಿದ್ಲು, ಹೀಗಾಗಿ ನನಗೆ ಯಾವುದೋ ವಿಡಿಯೋನ ರೆಸಿಪಿನ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಹೀಗಾಗಿ ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಈ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಭಾಳ ಮಸ್ತ್ ಬಂದಿತ್ತು. ಈಗ ತನು ಇದ್ರೆ ಕಾಯಿಪಲ್ಯ ತಂದುಬಿಟ್ಟು ಫುಲ್ ಖುಷಿ ಆಗ್ಬಿಟ್ಟ. ಮಮ್ಮಿ ಇಷ್ಟು ಸಿಕ್ಕಾಪಟ್ಟೆ ಕಾಯಿಪಲ್ಯ ಬಂದಿತ್ತಂದ್ರೆ ಯಾವತ್ತು ತಗೋಲಿ ಯಾವತ್ತು ಬಿಡಲಿ ಅಂತ ಅನ್ಸಾಕತ್ತಿತ್ತು. ಅಷ್ಟು ಕಾಯಿಪಲ್ಯ ಬಂದಿತ್ತು ಅಂತ ಅನ್ನಕತ್ತಿದ್ಲು ರೀ. ಅಂದ್ರೆ ಫಸ್ಟ್ ಟೈಮ್ ಹೋಗಿದ್ದು ಕಾಯಿಪಲ್ಯಕ್ಕೆ ರೀ, ಯಾವಾಗಲೂ ಹೋಗಿಲ್ಲಲ್ಲ. ಹೀಗಾಗಿ ಆಕೆಗೆ ಕಾಯಿಪಲ್ಯ ನೋಡಿಬಿಟ್ಟು ಫುಲ್ ಖುಷಿ ಆಗ್ಬಿಟ್ಟಿತ್ತು. ಅಷ್ಟೆಲ್ಲ ಹೇಳಾಕತ್ತಿದ್ಲು, ಅದನ್ನ ತಂದೀನಿ ಇದನ್ನ ತಂದೀನಿ ಅಂತೇಳಿ. ಅಂದ್ರೆ ಪಪ್ಪನೂ ಹೋಗಿದ್ರು ಸಂಗಾಟ್ರಿ, ಅದು ಫಸ್ಟ್ ಟೈಮ್ ಹೋಗಿದ್ಲಲ್ಲ, ಹೀಗಾಗಿ ಸಿಕ್ಕಾಪಟ್ಟೆ ಕಾಯಿಪಲ್ಯ ಬಂದಿತ್ತು ಮಮ್ಮಿ, ಭಾಳ ಮಸ್ತ್ ಇತ್ತು, ಹಂಗಿತ್ತು ಹಿಂಗಿತ್ತು ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಬಾಳೆಹಣ್ಣು ತಂದಿನಿ ನೋಡಿ ಎಷ್ಟು ಮಸ್ತ್ ಅದಾವು, ನೀವು ಯಾವತ್ತೂ ತಂದಿದ್ದಿಲ್ಲ ಹಿಂಗೆ. ಅಂದ್ರೆ ಭಾಳ ದಿವಸದಿಂದ ಕ ಬಾಳೆಹಣ್ಣು ಸರಿಯಾಗಿ ಸಿಕ್ಕಿತ್ತಿಲ್ಲ ರೀ. ಹಿಂಗಾಗಿ ಇವತ್ತು ಬಾಳೆಹಣ್ಣು ಫ್ರೆಶ್ ಆಗಿ ಇದ್ದು ಮತ್ತು ಮಸ್ತ್ ದೊಡ್ಡ ದೊಡ್ಡ ಇದ್ದು. ಎಂಬತ್ತೈದು ರೂಪಾಯಿ ಸಾರಿ ಎಪ್ಪತ್ತೈದು ರೂಪಾಯಿ ಡಜನ್ ಅಂತ. ಹಿಂಗಾಗಿ ಒಂದು ಡಜನ್ ತಂದಿದ್ರು. ನೋಡೋಣ ಎಷ್ಟು ದೊಡ್ಡ ಅದಾವ ಅಂತ ಅವ್ರ ಅಣ್ಣಾಗೂ ತೋರ್ಸಾಕತ್ತಿದ್ಲು. ಅದಕ್ಕೆ ಚಲೋ ಮಾಡ್ಯಾವ ಅಂತ ಅವನು ಅನ್ನಕತ್ತಿದ್ದ. ಇನ್ನು ನಾಷ್ಟಾನು ಮಾಡಬೇಕು, ಫಸ್ಟಿಗೆ ನಾಷ್ಟ ಮಾಡಮ್ಮ ಆಮೇಲೆ ಎತ್ತಿಡೋಣ ಅಂತ ಅನ್ನಕತ್ತಿದ್ದೆ. ಅದು ಸೋರೆಕಾಯಿನೂ ನೋಡಿ ಮಮ್ಮಿ ಈ ರೀತಿ ಐತಿ, ಅದನ್ನ ಹಂಗೆ ಐತಿ ಅಂತ ಹೇಳಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆಕಿನ ಮಾತನ್ನ ಮುಗಿಯಲಾಗಿದ್ದು ರೀ. ಬಾಳೆಹಣ್ಣೆಲ್ಲ ಈ ರೀತಿ ಮೆತ್ತಗಾಗಿದ್ದು ಒಂದೆರಡು. ಅಂದ್ರೆ ಇಬ್ಬರು ಅಪ್ಪ ಮಗಳು ಕೂಡ್ಬಿಟ್ಟು ಕೆಳಗಡೆ ಹಾಕಿ ಮ್ಯಾಲೆಲ್ಲ ವಜ್ಜಿ ಹಾಕ್ಯಾರಲ್ಲ, ಗಾಡಿ ಮೇಲೆ ಇಟ್ಟಾರ. ಹಿಂಗಾಗಿ ಅದು ಒಂದೆರಡು ಬಾಳೆಹಣ್ಣು ಮೆತ್ತಗಾಗಿದ್ದು. ಮೆತ್ತಗಿದ್ದಿದ್ದು ಬಾಳೆಹಣ್ಣು ಕೆಳಗೆ ಹಾಕಿಬಿಟ್ಟು ಮ್ಯಾಲೆ ಗೆಣಸಿನ್ಕಾಯಿ ಹಾಕ್ಬಿಟ್ಟಾರ. ಹಿಂಗಾಗಿ ಅವು ಬಾಳೆಹಣ್ಣು ಮೆತ್ತಗಾಗಿದ್ದು ರೀ. ಈಗ ಮನು ನಾಷ್ಟಕ್ಕೆ ತಂದಿಡಾಕತ್ತ ನೋಡ್ರಿ. ನಾನು ಮಾಡಿದ ಮಸಾಲ ಪುರಿ ಮತ್ತು ಫ್ಲವರ್ ಗ್ರೇವಿ. ಇನ್ನು ನಾಷ್ಟ ಮಾಡೋಣ ಬರ್ರಿ ಅಂತ ಕರ್ಯಾಕತ್ತಿದ್ದೆ ತನೋದ್ರೆ ಇನ್ನು ಮಾತನ್ನ ಮುಗಿಯಲಾಗಿದ್ದು. ಅಂದ್ರೆ ಅಷ್ಟು ಖುಷಿ ಆಗ್ಬಿಟ್ಟಿತ್ತು ರೀ ಆಕೆಗೆ. ಇನ್ನೂ ಜಳಕ ಮಾಡಿಲ್ಲ, ಇನ್ನು ಎಣ್ಣೆ ಹಚ್ಕೊಂಡು ಜಳಕ ಮಾಡೋದೈತಿ. ಫಸ್ಟಿಗೆ ಎದ್ದು ಕೂಡಲೇ ಮುಖ ತಗೊಂಡ್ಬಿಟ್ಟು ಕಾಯಿಪಲ್ಯಕ್ಕೆ ಹೋಗಿ ಬರೋಣ ನಡೀರಿ ಪಪ್ಪ ಅಂತೇಳಿ ಕರ್ಕೊಂಡು ಹೋಗಿದ್ಲು. ಅಂದ್ರೆ ಆಕಿಗೆ ಹೊರಗೆ ತಿರ್ಗಾಡೋದೆಲ್ಲ ಭಾಳ ಖುಷಿ ಆಗ್ತೈತ್ರಿ ನನಗಿದ್ರೆ. ಮತ್ತು ಮನೋಗೆ ಹೊರಗಡೆ ಹೋಗೋದಂದ್ರೆ ಅಷ್ಟೊಂದೇನು ಇಷ್ಟ ಆಗಂಗಿಲ್ಲ, ಆದ್ರೆ ನಮ್ಮ ತನುಗೆ ತಿರ್ಗಾಡಬೇಕು ನೋಡಬೇಕು ಅಂತೇಳಿ ಭಾಳ ಖುಷಿ ಇರ್ತೈತಿ. ಈಗ ಎಲ್ಲರೂ ನಾಷ್ಟ ಮಾಡತ್ತೀವಿ ನೋಡ್ರಿ ಮಸ್ತಾಗಿ. ಮಸಾಲ ಪೂರಿ ಅಂದ್ರೆ ಗೋಧಿ ಹಿಟ್ಟಿಗೆ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಎಳ್ಳು ಅಜ್ವಾನ ಎಲ್ಲ ಹಾಕಿಬಿಟ್ಟು ಪೂರಿ ಥರ ಮಾಡಿದ್ದೆ ರೀ. ಸಂಡೇ ಆದ್ರೆ ಸ್ವಲ್ಪ ಏನಾದರೂ ಸ್ಪೆಷಲ್ ಇದ್ಬಿಟ್ರೆ ಅದು ಖುಷಿ ಅನಿಸ್ತೈತಲ್ಲ ಮಕ್ಕಳಿಗೆ. ಹಿಂಗಾಗಿ ಏನೂ ಮಾಡ್ಲಿಕ್ಕಂದ್ರೆ ಇವತ್ತು ಸಂಡೇ ಐತಿ ಏನೋ ಸ್ಪೆಷಲಾಗಿ ಮಾಡಿಕೊಟ್ಟೆ ಇಲ್ಲ ಅಂತ ಹಿಂಗೆ ಅನಿಸ್ತಿರ್ತೈತಿ. ಅದಕ್ಕಂತ ಸಿಂಪಲಾಗಿ ರೀತಿ ಪೂರಿ ಮತ್ತು ಫ್ಲವರ್ ಗ್ರೇವಿ ಮಾಡಿದ್ದೆ ರೀ. ಭಾಳ ಮಸ್ತಾಗಿತ್ತು.
ಈಗ ನಾಷ್ಟ ಮಾಡಿಬಿಟ್ಟು ತನುಗೆ ಮತ್ತು ಮನುಗೆ ಎಣ್ಣೆ ಹಚ್ಬೇಕು ನೋಡಿರಿ. ನಿನ್ನೆ ಹಚ್ಚೋಕ್ಕಾಗಿಲ್ಲ, ಮತ್ತು ಅದು ರಾತ್ರಿ ಹಚ್ಬಿಟ್ರೆ ಹಾಸಿಗೆಲ್ಲ ಆಗ್ತೈತಿ. ಬೆಳಗ್ಗೆನೇ ಹಚ್ಬಿಟ್ಟು ಒಂದು ಎರಡು ಮೂರು ತಾಸು ಬಿಟ್ಟು ಜಳಕ ಮಾಡಿಬಿಟ್ರೆ ಕೂದಲು ಚಲೋ ಇರ್ತಾವ್ರಿ ಮತ್ತು ಡ್ಯಾಂಡ್ರಫ್ನೂ ಆಗಂಗಿಲ್ಲ. ನಮ್ಮ ತನುಗ ಮತ್ತು ಮನುಗೆ ಸ್ವಲ್ಪ ಡ್ಯಾಂಡ್ರಫ್ ಜಾಸ್ತಿ ಆಗ್ತೈತ್ರಿ, ನಮಗೂ ಆಗ್ತೈತಿ. ಆದ್ರೆ ಹೊರಗಡೆ ಎಲ್ಲ ಹೋಗ್ತಾರಲ್ಲ, ಹೀಗಾಗಿ ಸ್ವಲ್ಪ ಡ್ಯಾಂಡ್ರಫ್ ಜಾಸ್ತಿ ಆಗ್ತೈತಿ. ವಾರಕ್ಕೊಂದ್ಸಲ ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ತಲೆ ವಾಶ್ ಮಾಡ್ಕೊಂಡ್ಬಿಟ್ರೆ ಡ್ಯಾಂಡ್ರಫ್ ಆಗಂಗಿಲ್ಲ ರೀ. ಈಗ ರೀ ಇಬ್ರಿಗೆ ಎಣ್ಣೆ ಹಚ್ಬಿಟ್ಟು ಸ್ವಲ್ಪ ಗಿಡಗಳೆಲ್ಲ ಹಾಕೋಣಂತ ಮಣ್ಣು ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಅದಕ್ಕೆ ಹಾಕೋದು ಸಗಣಿ ಅಂದ್ರೆ ಒಣಗಿದ ಸಗಣಿ ಮತ್ತು ಸ್ವಲ್ಪ ಉಸುಕ ಮತ್ತು ಮಣ್ಣು ಮೂರು ಮಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ದಾರೆ ನಿನ್ನೆನೇ. ಸಂಜೆ ಮುಂದಾಗ ಈಗ ಎಲ್ಲದಕ್ಕೂ ಹಾಕಿಬಿಟ್ಟು ಗಿಡ ಹಾಕೋಣ ಅಂತೇಳಿ ಸ್ವಲ್ಪ ಏನಂತಾರೆ ನನ್ನ ಹತ್ರ ಅದಾವ್ರಿ ಮನಿ ಪ್ಲ್ಯಾಂಟ್, ಅದೆಲ್ಲ ಸ್ವಲ್ಪ ನೀರೊಳಗೆ ಹಾಕಿ ಇಟ್ಟಿದ್ದೀನಿ. ಇದ್ರೊಳಗೆ ಮಣ್ಣು ಹಾಕಿಬಿಟ್ಟು ಇದ್ರಾಗ ಹಾಕೋಣ ಪಾಟ್ ಒಳಗಂತ ಮಣ್ಣು ಹಾಕಿ ಇಡಾಕತ್ತೀನಿ ನೋಡ್ರಿ. ಸುಮ್ಮ ಕುಂತ್ಬಿಟ್ರೆ ಯಾವುದೂ ಕೆಲಸ ಆಗಂಗಿಲ್ಲ. ಈ ರೀತಿ ಒಂದು ಟೈಮ್ ಇದ್ದಾಗ ಮಾಡ್ಕೊಂಬಿಟ್ರೆ ನಮಗೂ ಖುಷಿ ಅನಿಸ್ತೈತಿ ಮತ್ತು ಗಿಡಗಳನ್ನು ಚಲೋ ಅನಿಸ್ತೈತಲ್ರಿ. ನನಗಂತೂ ಗಿಡ ಬೆಳ್ಸೋಕೆ ಸಿಕ್ಕಾಪಟ್ಟೆ ಖುಷಿ ಆಗ್ತೈತಿ. ಅಂದ್ರೆ ನಂದೊಂದು ಕನಸು ಐತಿ, ಏನಂದ್ರೆ ಎಲ್ಲ ರೀತಿ ಹಣ್ಣು ಬೆಳಿಬೇಕು ಮತ್ತು ಎಲ್ಲ ರೀತಿ ತರಕಾರಿ ಬೆಳಿಬೇಕು ಮತ್ತು ಎಲ್ಲ ರೀತಿ ಹೂಗಳು ಹಚ್ಚಬೇಕು ಅನ್ನೋದು ಭಾಳ ಅಂದ್ರೆ ಭಾಳ ದಿವ್ಸಿನ ಕನಸು ಐತಿ. ಬಟ್ ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ ರೀ. ಅಂದ್ರೆ ಬಾಡಿಗೆ ಮನೆಯೊಳಗೆಲ್ಲ ಅದನ್ನ ಆಗ್ಲಾರ್ದ ಮಾತು. ಸ್ವಂತ ಮನೆ ಮತ್ತು ಸ್ವಂತ ಹೊಲ ಇದ್ರೆ ಅದನ್ನೆಲ್ಲ ಮಾಡ್ಕೋಬೋದು. ಬಟ್ ನಮ್ಮದು ಯಾವುದೂ ಇಲ್ಲಲ್ಲ, ಹೀಗಾಗಿ ಬೇಜಾರಾಗ್ತಿರ್ತೈತಿ. ಅಂದ್ರೆ ಗಿಡ ಹಚ್ಚಿದಾಗ ಮನ್ಸ್ತಾ ಇರ್ತೈತಿ, ಮತ್ತು ಬೇರೆ ಮನೆಗೆ ಹೋಗಂದಾಗ ಅದನ್ನೆಲ್ಲ ಹೊತ್ಕೊಂಡು ಹೋಗ್ಬೇಕಲ್ಲಪ್ಪ ಅನ್ನೋ ಒಂದು ಟೆನ್ಷನ್ ಇರ್ತೈತಿ. ಬಟ್ ಅದು ನಮ್ಗೊಂದು ಹುಚ್ಚಿರ್ತೈತಿ ಅಲ್ರಿ, ಗಿಡ ಹಚ್ಚಬೇಕು ಅದನ್ನೆಲ್ಲ ನೋಡಿ ಖುಷಿ ಪಡ್ಬೇಕಂತೇಳಿ. ಬಟ್ ಅದನ್ನ ನಮ್ಮ ಕಡೆಯಿಂದ ಕೆಲಸ ಮಾಡಕ್ಕೆ ಹಚ್ತಿರ್ತೈತಿ. ಇವತ್ತು ಹಂಗೆ ನೋಡಿರಿ ಸ್ಟಾರ್ಟ್ ಮಾಡಿದ್ದೀನಿ. ಸುಮ್ಮ ಕುಂದ್ರಂತೇಳಿ ನಮ್ಮ ಮನೋತನು ಬೈತಾ ಇರ್ತಾರೆ, ಏನಾದರೂ ಮಾಡ್ತಾರೆ ಮಮ್ಮಿ ಸುಮ್ಮನೆ ಕೊಡಂಗಿಲ್ಲ ಅಂತೇಳಿ. ಸುಮ್ಮ ಕುಂತ್ಬಿಟ್ರೆ ನನಗೇನೋ ಒಂಥರ ಅನಿಸ್ತಾ ಇರ್ತೈತಿ. ಕೆಲಸ ಮಾಡ್ಕೊತಿದ್ರೆ ಟೈಮ್ ಹೋಗಿದ್ದು ಗೊತ್ತಾಗಂಗಿಲ್ಲ ಮತ್ತು ಮನ್ಸಿಗೆ ಖುಷಿ ಅನಿಸ್ತಿರ್ತೈತಿ ರೀ. ಸುಮ್ಮನೆ ಕುಂತ್ಬಿಟ್ರೆ ಇಲ್ಲದ ವಿಚಾರ ಬಂದ್ಬಿಟ್ಟು ಇನ್ನಷ್ಟು ತಲೆ ಹಾಳಾಗ್ಬಿಡ್ತೈತಿ. ಹಿಂಗಾಗಿ ಇದನ್ನ ಕೆಲಸ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಮನಿ ಮತ್ತು ಸಾರಿ ಮನಿ ಪ್ಲ್ಯಾಂಟ ಮತ್ತು ಸ್ವಲ್ಪ ಗಿಡಗಳು ಇದ್ದು ಅದನ್ನ ತೆಗೆದ್ಬಿಟ್ಟು ಇದ್ರಾಗ ಹಾಕೋಣ ಅಂತೇಳಿ. ಅದು ಭಾಳ ದಿವಸ ಆಗ್ಬಿಡ್ತಂದ್ರೆ ಮಣ್ಣು ಸರಿ ಇರ್ಲಿಕ್ಕಂದ್ರೆ ಗಿಡನೂ ಗ್ರೋತ್ ಆಗಂಗಿಲ್ಲ ರೀ. ಹಿಂಗಾಗಿ ಇದ್ರೊಳಗೆ ಹಾಕಾಕತ್ತೀನಿ ನೋಡಿರಿ. ನನ್ನ ಕನಸು ಯಾವಾಗ ಆಗುತ್ತೋ ಅಂದ್ರೆ ಯಾವಾಗ ನೆರವೇರುತ್ತೋ ಗೊತ್ತಿಲ್ಲ. ಬಟ್ ಆದಷ್ಟು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊತೀನಿ, ಆದಷ್ಟು ಜಲ್ದಿ ನೆರವೇರ್ಲಪ್ಪ ನಾನು ಇರೋ ತನಕ, ಅಂದ್ರೆ ನಾನು ಬದುಕಿರೋ ತನಕ ಅದನ್ನ ಕನಸು ನೆರವೇರುತ್ತಂದ್ರೆ ನನಗೂ ಖುಷಿ ಆಗ್ತೈತೆ ಅಲ್ರಿ. ಅಂದ್ರೆ ಸ್ವಂತ ಮನೆ ಅಥವಾ ಸ್ವಂತ ಹೊಲ ಅಂತ ಇದ್ದು ಬಿಟ್ಟರೆ ಗಿಡಗಳೆಲ್ಲ ಹಚ್ಚಿ ಬೆಳೆಸಿ ಖುಷಿ ಪಡ್ಬೋದು ಅಂತ ನಂದೊಂದು ಕನಸು. ಅದು ಯಾವಾಗ ಈಡೇರ್ತೈತೋ ಗೊತ್ತಿಲ್ಲ. ನಮ್ಮ ಮನೆಯವ್ರ ಮನ್ಸು ಮಾಡ್ರೆ ಅದು ಎಲ್ಲ ಆಗೋದು ರೀ. ಬಟ್ ಅವ್ರ ಮನ್ಸಿಗಂತೂ ಈಗ ಸದ್ಯಕ್ಕಂತೂ ಯಾವುದೂ ವಿಚಾರ ಇಲ್ಲ, ಅವ್ರ ಲೋಕದೊಳಗೆ ಅವ್ರು ಇರ್ತಾರೆ. ಈಗ ನನ್ನ ಲೋಕದೊಳಗೆ ನಾನು ಈ ರೀತಿ ಏನಾದರೂ ಒಂದು ಮಾಡ್ಕೊತ ಕೂಡ್ತೀನಿ ನೋಡಿರಿ. ಅದನ್ನೇ ಹೂವು ಮನಿ ಪ್ಲ್ಯಾಂಟ್ ಕಟ್ ಮಾಡಿಬಿಟ್ಟು ನೀರೊಳಗೆ ಹಾಕಿದ್ದೆ ರೀ. ಒಂದು ಫಸ್ಟ್ ಅದು ದೊಡ್ಡ ಮನಿ ಪ್ಲ್ಯಾಂಟ್ ಇತ್ತಲ್ಲ, ಅದನ್ನ ತೆಗ್ದಾಗನೇ ಇದ್ರೊಳಗೆ ಕಟ್ ಮಾಡಿಬಿಟ್ಟು ಹಾಕಿದ್ದೆ. ಹಿಂಗಾಗಿ ಅವನ್ನ ಮಣ್ಣೊಳಗೆ ಹಾಕಿಬಿಟ್ರೆ ಚಲ್ ಚಲೋತ್ನಾಗ ಗ್ರೋತ್ ಆಗ್ತಾವೆ. ಮತ್ತು ಮನೆ ಮುಂದೆ ಇಡಾಕಂತ ಚಂದ ಅನ್ನಿಸ್ತಾವಲ್ರಿ. ಯಾವಾಗಲೂ ಮನೆ ಹೊರಗಡೆ ಬಂದ ತಕ್ಷಣ ಸ್ವಲ್ಪ ಗಿಡಗಳು ನೋಡಿಬಿಟ್ರೆ ಮನ್ಸಿಗೆ ಒಂಥರ ಖುಷಿ ಅನಿಸ್ತೈತ್ರಿ. ಮನೆ ಒಳಗೂ ಅಷ್ಟೇ, ಮನೆ ಹೊರಗೂ ಅಷ್ಟೇ, ಎಲ್ಲ ಕಡೆ ಗಿಡ ಹಸಿರು ಇದ್ಬಿಟ್ರೆ ನನಗೆ ಸಿಕ್ಕಾಪಟ್ಟೆ ಖುಷಿ ಆಗ್ತೈತಿ. ಮತ್ತು ಏನೇ ಟೆನ್ಷನ್ ಇದ್ರು ಇದ್ರೂ ರೀ ಗಿಡಗಳು ನೋಡಿಬಿಟ್ರೆ ಒಂಥರ ಮೈಂಡ್ ಕೂಲ್ ಅನಿಸ್ತೈತಿ ಮತ್ತು ಚಲೋ ಅನಿಸ್ತೈತಿ ನನಗೆ. ಅದಕ್ಕಾಗಿ ನಾನು ಸ್ವಲ್ಪ ಗಿಡಗಳು ಜಾಸ್ತಿ ಇಷ್ಟಪಡ್ತೀನಿ. ನನಗನ್ಸುತ್ತೆ ಒಂದೊಂದು ಸಲ ಮನುಷ್ಯರು ನೋಡಿ ಇಷ್ಟ ಆಗುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ಗಿಡಗಳು ನೋಡಿ ಅಂತೂ ಜಾಸ್ತಿ ಇಷ್ಟ ಅನ್ಸುತ್ತೆ ನೋಡಿರಿ. ಯಾಕಂದ್ರೆ ಒಂದೊಂದು ಸಲ ಹಂಗೆ ಮನ್ಸಿಗೆ ಬೇಜಾರು ಮಾಡ್ಕೊಂಡು ಮಾಡ್ಕೊಂಡು ಮನುಷ್ಯರ ಮೇಲೆ ನಂಬಿಕೆನೇ ಹೋಗ್ಬಿಟ್ಟಿರ್ತೈತಿ. ಯಾಕಂದ್ರೆ ಅದು ಆ ಥರ ಅನುಭವ ಆದವ್ರಿಗೇ ಗೊತ್ತದು ಮತ್ತು ಅದು ಫೀಲ್ನೂ ಆಗ್ತಿರ್ತೈತಿ. ಬಟ್ ಎಲ್ಲರಿಗೂ ಆಗ್ತೈತಿ ಅಂತ ಅನ್ನಂಗಿಲ್ಲ ರೀ. ಬಟ್ ಎಲ್ಲನೂ ಎಲ್ಲರಿಗೆ ಮಾಡಿ ಮಾಡಿಬಿಟ್ಟು ಯಾರು ನಮ್ಗೆ ರೆಸ್ ಮಾಡಿರಂತ ಅನ್ನಂಗಿಲ್ಲಲ್ಲ, ಅವಾಗ ಏನು ಅನ್ಸುತ್ತೆ, ಮನುಷ್ಯರ್ಕಿಂತ ಏನಂತಾರೆ ಗಿಡಗಳು ಚಲೋ ಬಿಡಪ್ಪ, ಒಂಚೂರು ನೀರು ಹಾಕಿಬಿಟ್ರೆ ಎಷ್ಟು ನೋಡಕ್ಕೆ ಖುಷಿ ಅನಿಸ್ತೈತಿ. ನಮ್ಮ ಭಾವನೆಗಳನ್ನ ಅವ್ರ ಸಂಗಟ ಶೇರ್ ಮಾಡ್ಕೋಬೇಕಂತ ಅನ್ಸುತ್ತೆ. ಆದ್ರೆ ಮನುಷ್ಯರ ಸಂಗಟ ಶೇರ್ ಮಾಡ್ಕೊಂಬಿಟ್ರೆ ಏನಪ್ಪ ಮತ್ತು ನಮ್ಮ ಬಗ್ಗೆ ಏನು ತಪ್ಪು ತಿಳ್ಕೊತಾರೆ ಅಂತ ಒಂದು ಸಲ ಅನಿಸ್ತಿರ್ತೈತಿ. ಬಟ್ ಏನೂ ಮಾಡೋಕೆ ಆಗಂಗಿಲ್ಲ ರೀ. ಜೀವನ ಹೆಂಗಿರುತ್ತೋ ಹಂಗೆ ಹೋಗ್ತಾ ಇರಬೇಕು. ನಮ್ಮದು ಜೀವನ ಈ ರೀತಿ ನಡ್ದೈತೆ ನೋಡಿರಿ. ಯಾವಾಗ ಸುಧಾರಿಸ್ತೈತಿ ಮತ್ತು ಯಾವಾಗ ಇಂಪ್ರೂವ್ಮೆಂಟ್ ಆಗ್ತೈತಿ ಅಂತ ನಾನು ಮದುವೆಯಾಗಿ ಇಪ್ಪತ್ತು ವರ್ಷ ಆಗಿ ಬಂತು, ವೇಟ್ ಮಾಡ್ತಾನೆ ಇದ್ದೀನಿ. ಇನ್ನು ಯಾವಾಗ ಇಂಪ್ರೂವ್ಮೆಂಟ್ ಆಗ್ತೈತೋ ಗೊತ್ತಿಲ್ಲ. ಬಟ್ ಅದನ್ನೇನು ಹೇಳ್ಕೊಂಡ್ರೂ ಕಡಿಮೆನೂ ಆಗಲ್ಲ, ಹೆಚ್ಚಿನೂ ಆಗಲ್ಲ. ಆದ್ರೆ ಸ್ವಲ್ಪ ಮನ್ಸಿಗೆ ಏನಾದರೂ ಅನಿಸ್ದಾಗ ಹೇಳ್ಕೊಂಬಿಟ್ಟಾಗ ಏನು ಅನಿಸುತ್ತಲ್ಲ, ಮನಸ್ಸು ಹಗುರ ಅನಿಸ್ತೈತಿ. ಹೀಗಾಗಿ ನಿಮ್ಮ ಸುಮ್ ನಿಮ್ಮ ಮುಂದೆ ಸ್ವಲ್ಪ ಹೇಳ್ಕೊಂಡಿದ್ದು, ಯಾರೂ ತಪ್ಪು ತಿಳ್ಕೊಳಕ್ಕೆ ಹೋಗಬೇಡ್ರಿ. ಮನಸ್ಸಿನ ಭಾವನೆಗಳು ಸ್ವಲ್ಪ ಹೇಳ್ಕೊಂಡಾಗ ಮನಸ್ಸು ಹಗುರ ಆಗ್ತೈತೆ ಅಂತ ಹೇಳ್ಕೊಂಡಿದ್ದು. ಈಗ ಎಲ್ಲ ಗಿಡಗಳನ್ನ ಹಚ್ಚಿಬಿಟ್ಟು ಎತ್ತಿಡಾಕತ್ತೀನಿ ನೋಡಿರಿ. ಸ್ವಲ್ಪ ಖಾಲಿ ಇಟ್ಟಿದ್ದೀನಿ, ಅದ್ರೊಳಗೆ ನೆಲ್ಲಿಕಾಯ್ದು ಬೀಜ ಇದ್ದು ಅವನ್ನೆಲ್ಲ ಹಾಕಿ ಹಾಕೋಣ ಗಿಡ ಬರ್ಬೋದು ಅಂತೇಳಿ ಅಂದ್ಕೊಂಡಿದ್ದೀನಿ. ಈಗ ಎಲ್ಲನೂ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ಕುಂತಿದ್ದೆ ರೀ. ಆ್ಯಕ್ಚುಲಿ ನಿನ್ನೆನೇ ಹಾಕಬೇಕಿತ್ತು ಇದು ವಿಡಿಯೋ, ಎಡಿ ಎಡಿಟ್ ಮಾಡಿ ಇಟ್ಟಿದ್ದೆ ರೀ. ನಿನ್ನೆ ಪೂರ್ತಿ ದಿವಸ ಕರೆಂಟೇ ಇದ್ದಿದ್ದಿಲ್ಲ ಮನೆಯೊಳಗೆ. ಬೆಳಗ್ಗೆ ಒಂಬತ್ತು ಗಂಟೆನೂ ಹೋಗಿದ್ದು, ಸಂಜೆ ಆರೂವರೆಗೆ ಬಂದಿದ್ದು. ನಿನ್ನೆ ಮನ್ಯಾಗ ಕುಡಿಯಾಕ ನೀರು ಇದ್ದಿದ್ದಿಲ್ಲ, ಮತ್ತು ಕರೆಂಟು ಇದ್ದಿದ್ದಿಲ್ಲ, ಮೊಬೈಲ್ಗೆ ಚಾರ್ಜು ಇದ್ದಿದ್ದಿಲ್ಲ. ಹೀಗಾಗಿ ನಿನ್ನೆ ಇದು ಅಪ್ಲೋಡ್ ಮಾಡೋಕ್ಕೆ ಆಗಲಿಲ್ಲ ರೀ. ಹೀಗಾಗಿ ಇವತ್ತು ಅಪ್ಲೋಡ್ ಮಾಡ್ಬೇಕಂತ ವಾಯ್ಸ್ ಓವರ್ ಕೊಟ್ಬಿಟ್ಟು ಅಪ್ಲೋಡ್ ಮಾಡಾಕತ್ತೀನಿ ನೋಡಿರಿ. ಮತ್ತು ನಮ್ಮ ವಿಡಿಯೋ ಇಷ್ಟ ಆಕತ್ತಿದ್ರೆ ಒಂದು ಲೈಕ್ ಮಾಡಿರಿ. ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಿಮ್ಮ ಸಪೋರ್ಟ್ ಇದ್ರೇ ಇನ್ನಷ್ಟು ಬೆಳಿಬೋದು ಮತ್ತು ಖುಷಿನೂ ಆಗ್ತೈತ್ರಿ. ಈಗ ಸಂಜೆ ಆಗೈತೆ ನೋಡಿರಿ, ಅಂದ್ರೆ ಆರು ಗಂಟೆ ಆಗೈತಿ. ಫಸ್ಟಿಗೆ ಚಹಾ ಮಾಡ್ಕೊಂಡು ಕುಡಿಯೋಣಂತ ಚಾಕ್ನು ಇಡಾಕತ್ತೀನಿ. ಈ ಕಡೆ ಹಾಲು ಕಾಸಕ್ಕೆ ಇಟ್ಟಿದ್ದೀನಿ ರೀ, ಅಂದ್ರೆ ಮೊಸ್ರು ಮಾಡೋಕ್ಕೂ ಆಗ್ತೈತಿ. ಮತ್ತು ಈ ಕಡೆ ನಾನು ಚಹಾ ಮಾಡ್ಕೊಂಡ್ರೆ ಆಯ್ತಂತ ಹಾಲು ಕಾಸಕ್ಕೆ ಇಟ್ಬಿಟ್ಟು ಹಾಲು ಕಾಯ್ದು ಮತ್ತು ಚಾನೂ ರೆಡಿ ಐತೆ ನೋಡ್ರಿ. ಈಗ ಮಸ್ತಾಗಿ ಒಂದು ಕಪ್ ಚಹಾ ಮತ್ತು ಸ್ವಲ್ಪ ಬಿಸ್ಕೆಟ್ ತೊಗೊಂಡಿದ್ದು. ನನ್ನ ಮಗನಿಗಿದ್ರೆ ಬಿಸ್ಕೆಟ್ ತಿನ್ನಪ್ಪ ಅಂತಂದ್ರೆ ಒಲ್ ಅಂತಂದರೆ ಅಂದ್ರೆ ಬಿಸ್ಕೆಟ್ ಹಂಗೆ ತಿಂತಾನು, ಚಹಾ ಸಂಗಟ ತಿನ್ನಕ್ಕೂ ಒಲ್ ಅಂತಂದರೆ ಮತ್ತು ಚಹಾ ಬಿಸ್ಕೆಟ್ ಕೊಟ್ಬಿಟ್ರೆ ಚಹಾ ಹಂಗೆ ಇಟ್ಬಿಡೋದು, ಬಿಸ್ಕೆಟ್ ಮಾತ್ರ ತಿನ್ನೋದು, ಅದು ಉಳ್ದಿದ್ದ ಚಾನ ಚೆಲ್ಲೇ ಬಿಡೋದಾಗುತ್ತೆ. ಅದಕ್ಕಾಗಿ ಇದ್ರೊಳಗನ ತಿನ್ನಪ್ಪ ಅಂತ ಅನ್ನಕತ್ತಿದ್ದು, ಒಲ್ಲೆ ಅಂತ ಅನ್ನಕತ್ತಿದ್ದ. ಬೈದ್ಬಿಟ್ಟು ಒಂದು ಎರಡು ಮೂರು ಬಿಸ್ಕೆಟ್ ತಿಂದ್ಬಿಟ್ಟು ಹೋದ ರೀ. ಅವನಿಗೆ ಚಹಾ ಕುಡಿಯೋದು ಇಷ್ಟನೇ ಆಗಲ್ಲ ಮತ್ತು ಕಾಫಿನೂ ಕುಡಿಯೋಂಗಿಲ್ಲ. ಹಾಲು ಹಾಕಿದ್ದು ಯಾವುದೂ ಇಷ್ಟಪಡೋಂಗಿಲ್ಲ ರೀ. ಅಂದರೆ ಚಹಾ ಕಾಫಿ ಬೆಳಗ್ಗೆ ಮಾತ್ರ ಬ್ಲ್ಯಾಕ್ ಟೀ ಅಂದರೆ ಸಾರಿ ಬ್ಲ್ಯಾಕ್ ಕಾಫಿ ಕುಡಿತಾನೆ ಒಂದು ಸ್ವಲ್ಪ ಒಂದು ಪ್ಯಾಕೆಟ್ ಕಾಫಿ ಪುಡಿ ಹಾಕ್ಕೊಂಡ್ಬಿಟ್ಟು, ಅಂದರೆ ಜಿಮ್ಮಿಗೆ ಹೋಗೋಕ್ಕಿಂತ ಮುಂಚೆ. ಈಗ ನಾನು ಭೀ ಮಸ್ತಾಗಿ ಸ್ವಲ್ಪ ಚಹಾ ಬಿಸ್ಕೆಟ್ ತಿಂದ್ಬಿಟ್ಟು ಸಂಜೆ ಮುಂದಾಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಇವತ್ತು ಗೆಣಸಿನ್ಕಾಯ್ದು ಹೂರಣ ಇತ್ತಲ್ಲ ಇನ್ನು ಅದೇ ಹೋಳ್ಗೆ ಮಾಡಿ ಕೊಟ್ರಾಯ್ತಂತ ಹಿಟ್ಟು ಕಲ್ಸಾಕತ್ತೀನಿ ನೋಡಿರಿ. ಹೆಣ್ಮಕ್ಳಿಗೆ ಹೆಂಗೆ ಗೊತ್ತೇನ, ಬೆಳಗ್ಗೆ ಆದ್ರೆ ಸಾಕು ಸಂಜೆ ಆದ್ರೆ ಸಾಕು ಏನಪ್ಪ ಅಡುಗೆ ಮಾಡೋದಂತ ದೊಡ್ಡ ತಲೆ ಬಿಸಿ ಆಗ್ತೈತಿ. ಮತ್ತು ಮನೆಯವ್ರಿಗೆ ಮಕ್ಕಳಿಗಾಗಲಿ ಯಜಮಾನ್ರಿಗಾಗಲಿ ಕೇಳಿಬಿಟ್ರೆ ಏನಾರು ಮಾಡಂತ ಒಂದೇ ಶಬ್ದ ಹೇಳ್ಬಿಡ್ತಾರೆ. ಏನಾರ ಏನು ಮಾಡ್ಬೇಕಂದ ಗೊತ್ತಾಗಂಗಿಲ್ಲ, ಅಷ್ಟು ತಲೆ ಬಿಸಿ ಆಗ್ತಿರ್ತೈತಿ ಒಂದೊಂದು ಸಲ. ಈಗ ಅದನ್ನೇ ಹಿಟ್ಟು ಕಲಸಿಟ್ಬಿಟ್ಟು ಹೋಳ್ಗೆ ಮಾಡ್ಕೊಂಡ್ರೈತಂತೆ ಹೋಳ್ಗಿನೂ ಸಾರಿ ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ. ಈ ಕಡೆ ಹೋಳ್ಗೆ ಸಂಗಟ ಸ್ವಲ್ಪ ಬಜ್ಜಿ ಇದ್ರೆ ಚಲೋ ಅನ್ನಿಸ್ತೈತಲ್ರಿ. ಹಪ್ಪಳ ಅಂತೂ ಇಲ್ಲ, ಮಾಡಬೇಕಾಗೈತಿ. ಹಿಂಗಾಗಿ ಅದಕ್ಕೆ ಇವತ್ತು ಹೆಸರು ಹಿಟ್ಟಿನ ಬಜ್ಜಿ ಮಾಡೋಣಂತ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಹೆಸರು ಹಿಟ್ಟು ಮತ್ತು ಒಂದೆರಡು ಚಮಚದಷ್ಟು ಅಕ್ಕಿ ಹಿಟ್ಟು ಮತ್ತು ಅಜ್ವೈನ ಉಪ್ಪು ಜೀರಿಗೆ ಹಾಕಿ ಇಟ್ಟಿದ್ದೀನಿ. ಸ್ವಲ್ಪ ಉಳ್ಳಾಗಡ್ಡಿ ಮತ್ತು ಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಾಕತ್ತೀನಿ ನೋಡಿರಿ. ಇವತ್ತು ಮೆಂತ್ಯ ಪಲ್ಯ ಹಾಕಿಬಿಟ್ಟು ಬಜ್ಜಿ ಮಾಡ್ಕೊಂಡಿದ್ದೆ, ಭಾಳ ಮಸ್ತ್ ಬಂದಿದ್ದು. ನೀವು ಬೇಕಂದ್ರೆ ಒಂದ್ಸಲ ಟ್ರೈ ಮಾಡ್ಬೋದು. ನೀವು ಕಡ್ಲಿ ಹಿಟ್ಟಾದರೂ ಹಾಕಿ ಮಾಡ್ಬೋದು, ಮೆಂತ್ಯ ಪಲ್ಯ ಕಡ್ಲಿ ಹಿಟ್ಟು ಹಾಕಿ. ಇವತ್ತು ನಾನು ಹೆಸರು ಹಿಟ್ಟು ಮತ್ತು ಮೆಂತ್ಯ ಸೊಪ್ಪು ಹಾಕಿಬಿಟ್ಟು ಬಜ್ಜಿ ಮಾಡ್ಕೊಳಕತ್ತಿದ್ದು. ಕೊತ್ತಂಬರಿನೂ ಕಟ್ ಮಾಡಿ ಹಾಕಿದ್ದೀನಿ ಮತ್ತು ಮೆಂತ್ಯ ಪಲ್ಯನೂ ಈ ರೀತಿ ಸಣ್ಣ ಕಟ್ ಮಾಡಿ ಹಾಕಿದ್ದೀನಿ ರೀ. ಬೇಕಂದ್ರೆ ನೀವು ಕಡ್ಲಿ ಹಿಟ್ಟು ಹಾಕಿ ಈ ರೀತಿ ಮಾಡ್ಕೋಬೋದು ನೋಡಿರಿ, ಮಸ್ತ್ ಆಗ್ತೈತಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಆಗ ಹಾಕಿದ್ದಿಲ್ಲ ಅನ್ಸುತ್ತೆ, ಈಗ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಖಾರದ ಪುಡಿ, ಮೆಣಸಿನ್ಕಾಯಿನೂ ಹಾಕಿದ್ದೀನಿ, ಸ್ವಲ್ಪ ಹಾಕಿದ್ದೆ ರೀ. ಅದಕ್ಕೊಂಚೂರು ಖಾರದ ಪುಡಿ ಮತ್ತು ಸ್ವಲ್ಪ ಅಡುಗೆ ಸೋಡಾ ಮತ್ತು ಧನಿಯಾ ಪುಡಿ, ಅರಶಿನ ಪುಡಿ ಹಾಕಿಬಿಟ್ಟು ಬಜ್ಜಿ ಹಿಟ್ಟು ಕಲ್ಸ್ಕೋಬೇಕ್ರಿ. ಅಂದ್ರೆ ನಾವು ನಾರ್ಮಲ್ ಉಳ್ಳಾಗಡ್ಡಿ ಬಜ್ಜಿ ಯಾವ ರೀತಿ ಮಾಡ್ತೀವಲ್ಲ ಅದೇ ರೀತಿ ಕಲ್ಸ್ಕೋಬೇಕು. ಮಸ್ತ್ ಆಗ್ತಾವ್ರಿ ಮತ್ತು ಇಷ್ಟನೂ ಆಗ್ತಾವೆ. ಮೆಂತ್ಯ ಪಲ್ಯ ಮಕ್ಳು ತಿನ್ನಂಗಿಲ್ಲ, ಈ ರೀತಿ ಮಾಡಿಕೊಡ್ಬೋದು. ಅಂದ್ರೆ ಆರೋಗ್ಯಕ್ಕೆ ಚಲೋ ಅಕ್ಕ ಅಂತ ಇದೇನು ಎಣ್ಣೆಗ ಕರಿತೀರಿ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಬಟ್ ಮಕ್ಳಿಗೆ ಬಜ್ಜಿ ಅಂದರೆ ಇಷ್ಟ ಆಗ್ತೈತಲ್ಲ, ಈ ರೀತಿ ಮಾಡಿಕೊಡ್ಬೋದು ಅಂತ ಹೇಳ್ಕೊಟ್ಟಿದ್ದು. ಅಂದರೆ ಹೇಳಿದ್ರಿ, ನಾ ಮಾಡಾಕತ್ತಿದ್ದಿಲ್ಲ, ಅದಕ್ಕಂತ ನಿಮ್ಮ ಸಂಗಟ ಶೇರ್ ಮಾಡ್ಕೊಂಡಿದ್ದು. ಈಗ ಮನು ಇದ್ರೆ ಬಜ್ಜಿ ಬಿಡ್ತಾನಂತ್ರಿ. ಆ ಕಡೆ ಎಣ್ಣೆ ಕಾಸಕ್ಕೆ ಇಡಾಕತ್ತಾನು. ಬೆಳಗ್ಗೆ ಪುರಿ ಮಾಡಿದ್ದೆ ಹಿಟ್ಟು ಇನ್ನು ಸಾರಿ ಎಣ್ಣೆ ಇನ್ನೂ ಇತ್ತು, ಅದ್ರೊಳಗನ ಫ್ರೈ ಮಾಡ್ತೀನಂತೇಳಿ ಫ್ರೈ ಮಾಡ್ಕೊಳಕತ್ತಾನ ನೋಡ್ರಿ. ಮತ್ತು ಒಬ್ರು ಕಮೆಂಟ್ ಮಾಡಿದ್ರಿ, ಸಿಸ್ಟ್ರೆ ಅಕ್ಕ ನೀವು ಕರೆದಿದ್ದು ತಿಂತೀರೇನಂತೇಳಿ. ನನಗೆ ಕರೆದಿದ್ದು.
ಬಜ್ಜಿ ಆಗಲಿ ಮತ್ತು ಪುರಿ ಆಗಲಿ ಭಾಳ ಇಷ್ಟ ಆಗ್ತಾವೆ ರೀ. ಫಸ್ಟ್ನೇ ಹಿಡ್ಕೊಂಡು ಅಷ್ಟೇ ತಿನ್ನಬಾರ್ದು ಅಂತೀನಿ, ಆದ್ರೆ ನಂಗೆ ಬಜ್ಜಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನೋಡಿರಿ. ಡೈಲಿ ಕೊಟ್ರು ತಿಂತೀನಿ, ಅಂದರೆ ಜಾಸ್ತಿ ತಿನ್ನಕ್ಕೆ ಹೋಗಬಾರ್ದು. ಮತ್ತು ಸಂಜೆ ಮುಂದೆ ಸ್ವಲ್ಪ ಊಟ ಕಮ್ಮಿ ಮಾಡಿಬಿಟ್ರೆ ಅಷ್ಟೊಂದೇನು ವೇಟ್ ಅಂದರೆ ಜಾಸ್ತಿ ಆಗಂಗಿಲ್ಲ ರೀ. ಅಂದರೆ ನಾವು ಕರ್ದಿ ತಿಂದ ತಕ್ಷಣ ದಪ್ಪ ಆಗ್ಬಿಡ್ತೀವಿ ಅಂತೇಳಿ ಅಂದ್ಕೊತೀವಲ್ಲ, ಅದು ಎಲ್ಲ ಸುಳ್ಳು ರೀ. ನಾವು ಎಷ್ಟು ತಿಂತೀವಿ ಮತ್ತು ಯಾವ ರೀತಿ ನಮ್ಮ ಲೈಫ್ ಸ್ಟೈಲ್ ಇರ್ತೈತಲ್ಲ ಆ ರೀತಿ ಅದು ನಾವು ವೇಟ್ ಜಾಸ್ತಿ ಆಗ್ತೈತಿ ಮತ್ತು ಕಮ್ಮಿನೂ ಆಗ್ತೈತಿ. ಸಣ್ಣ ಇದ್ದವ್ರಿಗೆ ದಪ್ಪ ಆಗ್ಬೇಕನ್ನೋ ಚಿಂತೆ, ದಪ್ಪ ಇದ್ದವ್ರಿಗೆ ಸಣ್ಣ ಆಗ್ಬೇಕನ್ನೋ ಚಿಂತೆ. ನಾನು ಫಸ್ಟೇ ಈ ರೀತಿ ಇದ್ದಿದ್ದಿಲ್ಲ ರೀ. ನನ್ನ ಮದ್ವೆ ಆದಾಗ ಅಂದ್ರೆ ಮ ತನು ಮನು ಹುಟ್ಟಿದ ಮೇಲೆ ದಪ್ಪ ಆಗಿದ್ದು. ಅವಾಗಂತೂ ತನು ಸಣ್ಣಕ್ಕಿದ್ದಾಗ ಒಂದು ತೊಂಬತ್ತು ನೂರು ಕೆ ಜಿ ತನಕನೂ ಇದ್ದೆ ನಾನು. ವಾಕಿಂಗ್ ಮಾಡಿ ಮತ್ತು ಬೆಳಗ್ಗೆ ಸ್ವಲ್ಪ ಡ್ರಿಂಕ್ಸ್ ಏನು ಕುಡಿತೀನಲ್ರಿ, ಸಬ್ಜಾ ಸೀಡ್ಸು ಮತ್ತು ದಾಲ್ಚಿನ್ನಿ ನೀರು ಇವೆಲ್ಲ ಕುಡಿದ್ಬಿಟ್ಟಿನಿ ಸ್ವಲ್ಪ ಸಣ್ಣ ಆಗಿದ್ದು. ಫಸ್ಟ್ ನೋಡಿಬಿಟ್ರೆ ಡಿಲೆವರಿ ಆದ್ರೂ ಎಷ್ಟು ದಿವ್ಸ ಅಂದ್ರೆ ಐದು ಆರು ತಿಂಗಳು ಪ್ರೆಗ್ನೆಂಟ್ ಇದ್ದವ್ರ ಥರ ಹೊಟ್ಟೆ ಇತ್ತು ನಂದು, ಅಂದ್ರೆ ಅಷ್ಟು ದಪ್ಪ ಆಗಿದ್ದೆ. ನಾವು ಲೈಫ್ ಸ್ಟೈಲ್ನ ಸ್ವಲ್ಪ ಚೇಂಜ್ ಮಾಡ್ಕೊಂಬಿಟ್ರೆ ವೇಟ್ನು ಕಮ್ಮಿ ಆಗ್ತೈತಿ. ನೋಡ್ಕೊಂಬಿಟ್ಟನೆ ತಿನ್ನಬೇಕು. ನನಗಂತೂ ಬಜ್ಜಿ ಮಾಡಿಬಿಟ್ರೆ ಅದು ಬೆಳಗ್ಗೆ ಉಳಿದ್ಬಿಟ್ರೂ ತಿಂತೀನಿ ನಾನು. ನಂಗೆ ಸ್ವಲ್ಪ ತ್ರಾಸು ಆದ್ರೂ ಪರವಾಗಿಲ್ಲ, ಬಟ್ ಅಂದರೆ ಜಾಸ್ತಿ ಬಜ್ಜಿ ತಿಂದರೆ ಪಿತ್ತ ಆಗ್ತೈತೆ ಅಲ್ರಿ. ಅಂದ್ರೆ ಬೆಳಗ್ಗೆ ರಾತ್ರಿ ಮಾಡಿಟ್ಟಿದ್ದು ಬೆಳಗ್ಗೆ ತಿಂದರೆ ಆದ್ರೂ ಬಿಡೋಂಗಿಲ್ಲ ನಾನು, ಅಷ್ಟು ಇಷ್ಟಪಟ್ಟು ತಿಂತೀನಿ ಬಜ್ಜಿ ರೀ. ಈಗ ಮನು ಇದ್ರೆ ಬಜ್ಜಿ ರೆಡಿ ಮಾಡ್ಕೊಳಕತ್ತಾರ ನೋಡಿರಿ. ಈ ಕಡೆ ನಾನು ಹೋಳ್ಗೆ ರೆಡಿ ಮಾಡ್ಕೊಳಕತ್ತೀನಿ. ಇವತ್ತು ಅನ್ನ ಗಿನ್ನ ಏನೂ ಮಾಡಿಲ್ಲ ರೀ, ಬರೀ ಹೋಳ್ಗೆ ಬಜ್ಜಿ ಹಾಲು ತುಪ್ಪ ಅಷ್ಟು ಹಾಕ್ಕೊಂಡು ಊಟ ಮಾಡೋದು. ಮಸ್ತಾಗಿ ಈಗ ಬಜ್ಜಿನೂ ರೆಡಿ ಆಗ್ಯಾವ ನೋಡಿರಿ. ಇನ್ನು ಊಟ ಮಾಡೋದು ಎಲ್ಲರೂ ಕೂಡ್ಬಿಟ್ಟು ಮಸ್ತಾಗಿ ಬಜ್ಜಿ ಮತ್ತು ಹೋಳ್ಗೆ ಹಾಲು. ಇವತ್ತಿನ ವಿಡಿಯೋನು ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯ ತುಂಬ ತುಂಬ ಧನ್ಯವಾದಗಳು ರೀ. Thank you for watching.